Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಗಾಡಿದು ಟಯರ್ ಹೊರ್ಟೋಗಿತ್ತು, ಸೊ ಟಯರ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಹಾಗೆ ಅಮ್ಮನ ಮನೆ ಹತ್ರ ಹೋಗೋಣ, ಸ್ವಲ್ಪ ಕೆಲಸ ಇತ್ತು ಹಾಗಾಗಿ. ಇವಾಗ ಫಸ್ಟು ಟಯರ್ ಎಳ್ದಾಡ್ತಾ ಇತ್ತು ಫ್ರೆಂಡ್ಸ್ ಗಾಡಿ, ಹಂಗಾಗಿ ಟಯರ್ ಹಾಕ್ಸ್ಕೊಂಡು ಆಮೇಲೆ ಸ್ವಲ್ಪ ನಮ್ಮ ಸೈಟ್ ಹತ್ರ ಹೋಗಬೇಕಿತ್ತು. ಅಲ್ಲಿ ಕ ಪಕ್ಕದ ಸೈಟ್ ಅವ್ರದ್ದು ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಸೊ ಹಾಗೆ ಹೋಗಿ ಆ ಕಡೆ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮ ಸೈಟ್ ಬಂದು ಕರೆಕ್ಟಾಗಿ ಅಮ್ಮನ ಮನೆಯಿಂದ ಒಂದು ಕಿಲೋಮೀಟರ್ ಆಗುತ್ತೆ. ಹಾಗೆ ವಾಕಬಲ್ ಡಿಸ್ಟೆನ್ಸಲ್ಲೂ ಹೋಗ್ಬೋದು, ಎಲ್ಲರಿಗೂ ಹತ್ರನೇ ಆಗುತ್ತೆ. ರಮ್ಯನ ಮನೆಯೂ ಅಲ್ಲೇ ಬರುತ್ತೆ. ಸೊ ಇದು ಬಂದು ಅಮ್ಮನ ಮನೆಗೂ ಹತ್ರ ಆಗುತ್ತೆ, ಒಂದು ಕಿಲೋಮೀಟರ್ ಅಷ್ಟೇ. ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ಗೂ ಬರ್ಬೋದು, ಗಾಡೀಲಿ ಓಡಾಡ್ಕೋಬೋದು ಆರಾಮ್ಸೆ. ಸೊ ನಾವು ಇಲ್ಲಿ ಬಂದು ಸಿಕ್ಕಾಪಟ್ಟೆ ಗಾಳಿ ಬರ್ತಾಯಿತ್ತು. ಆಲ್ರೆಡಿ ಅಲ್ಲಿ ಮನೆಯೆಲ್ಲ ನೋಡಿ ಕನ್ಸ್ಟ್ರಕ್ಷನ್ ಆಗಿದೆ, ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ಸುಮಾರು ಮನೆಗಳು ಅಕ್ಕಪಕ್ಕ ಎಲ್ಲ. ಸೊ ನಮ್ಮ ಸೈಟ್ ಪಕ್ಕಕ್ಕೆ ಅಟ್ಯಾಚ್ ಆದಂಗೆ ಒಂದು ಮನೆ ಕನ್ಸ್ಟ್ರಕ್ಷನ್ ಆಯ್ತಾಯಿತ್ತು. ಸೊ ಹಾಗಾಗಿ ಅದನ್ನ ನೋಡ್ಕೊಂಡು ಹೋಗೋಣ, ಏನು ಎತ್ತ ಅದೆಲ್ಲ ನೋಡ್ಕೋಬೇಕಲ್ವ, ಹಾಗಾಗಿ ನೋಡ್ಕೊಳ್ಳೋಣ ಅಂತ ಬಂದ್ವಿ. ಫುಲ್ ಗಾಳಿ ಜೋರು ಬರ್ತಾಯಿತ್ತು, ನಂಗೆ ಚಳಿ ಆಗ್ತಾಯಿತ್ತು. ಸೊ ಅಷ್ಟರಲ್ಲಿ ಹಸ್ಬೆಂಡ್ ಬಂದು ನವೀನ್ ಅವರು ಕಾಲ್ ಮಾಡಿದ್ರು. ಸೊ ನವೀನ್ ಅವರು ಮತ್ತು ಅಥರ್ವ ಬಂದರು ಅಲ್ಲೇ. ಬಂದ್ಬಿಟ್ಟು ನೋಡಿ ಅಥರ್ವ ಗಾಳೀಲಿ ಓಡಾಡ್ತಿದ್ದಾನೆ, ನಾನು ಗಾಡಿ ತಗೊಂಡು ಹೊರಟ್ಬಿಟ್ಟೆ, ನೀವು ಬನ್ನಿ ನಿಧಾನಕ್ಕೆ ಅಂತ ಅಂದ್ಕೊಂಡು ಅಷ್ಟರಲ್ಲಿ ಒಂದೆರಡು ನಿಮಿಷ ಇದ್ದೇನೋ ಅಷ್ಟೇ ಅಲ್ಲಿಂದ.
ಹಾಗೆ ಫ್ರೆಂಡ್ಸ್, ಈ ಡಿಸೈನ್ ಆಫ್ ಯೂಸರ್ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಹಾಗೆ ಈ ಡಿಸೈನ್ ಆಫ್ ಯೂಸರ್ ಪಾಸ್ತಾನ ಯೂಸ್ ಮಾಡ್ಕೊಂಡು ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, no cholesterol, hundred percent natural ಆಗಿದೆ. ಸೊ ತುಂಬಾನೇ ಹೆಲ್ದಿ ಕೂಡ. ಹಾಗೆ ಮಕ್ಕಳಿಗೆ ನಾವು ಆರಾಮ್ಸೆ ಯಾವುದೇ ಭಯ ಇಲ್ಲದೆ ಮಾಡ್ಕೊಡ್ಬೋದು.
ಹಾಗೆ ಫ್ರೆಂಡ್ಸ್, ಪಾಸ್ತಾನ ಬಾಯ್ಲ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಾನು ಅಗ್ಯಾರೋಯಿಂದ ಬೈ ಮಾಡಿರ್ತಕ್ಕಂಥ ಟ್ರಿಪಲ್ ಸ್ಟೀಲ್ ಕಡಾಯಿನ ಯೂಸ್ ಮಾಡಿ ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಅಗ್ಯಾರೋ ಸ್ಟೀಲ್ ಕಡಾಯಿನ ಯೂಸ್ ಮಾಡಿಕೊಂಡು ಈ ಪಾಸ್ತಾ ಮಾಡೋದು ತುಂಬಾ ಈಸಿ ಫ್ರೆಂಡ್ಸ್. ಏನಕ್ಕಂದರೆ ಇದು ಟ್ರಿಪಲ್ ಸ್ಟೀಲ್ ಕಡಾಯಿ ಆಗಿರೋದ್ರಿಂದ ತುಂಬ ತಿಕ್ಕಾಗಿದೆ. ಸೊ ನೋಡ್ತಾ ಇರ್ಬೋದು, ಮೊದಲಿಗೆ ಆಯಿಲ್ ಹಾಕ್ಕೊಂಡು ಸೊನ್ ಒಂದು ಒಣಮೆಣ್ಸಿನ್ಕಾಯಿ, ಅಂದರೆ ರೆಡ್, ಮಾಮೂಲಿ ಹಸಿರು ಮೆಣಸಿನ್ಕಾಯಿ ಏನಾಗಿದೆ ಅದು ರೆಡ್ ರೆಡ್ ಆಗಿರೋದು, ಜೊತೆಗೆ ಈರುಳ್ಳಿ, ಸ್ವಲ್ಪ ಪಾಸ್ತಾ ಮಸಾಲ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ನ ಅರ್ಜೆಂಟಾಗಿ ನಾವೇನಾದರೂ ಮಾಡ್ಕೋಬೇಕು ಅಂತ ಅಂದಾಗ ಈ ಡಿಸೈನು ಫ್ಯೂಸಿಲ್ ಪಾಸ್ತಾನ ಯೂಸ್ ಮಾಡಿ ನಾನು ಮಾಡ್ಕೊಳ್ತೀನಿ. ಸೊ ತುಂಬಾ ಬೇಗ ಆಗುತ್ತೆ. ಸೊ ಬಾಯ್ಲ್ಡ್ ಮಾಡಿ ಇಟ್ಕೊಂಡಿರೋದ್ರಿಂದ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ನಾವು ಈ ಒಂದು ಪಾಸ್ತಾನ ಮಾಡ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ನಾನು ಹೋದೆ ಅಮ್ಮನ ಮನೆ ಹತ್ರ. ಅಮ್ಮನ ಮನೆ ನಿಯರ್ ಅಂತ ಹೇಳಿದೆ ಅಲ್ವಾ ಸೈಟ್, ಹಂಗಾಗಿ ಸೊ ನಾನು ಅಮ್ಮನ ಮನೆ ಹತ್ರ ಬಂದೆ. ಬಂದ ತಕ್ಷಣ ಬಂಟು ನೋಡಿ ಫುಲ್ ಮ್ಯಾಟ್ ಮೇಲೆ ಮಲ್ಕೊಂಡು ಒದ್ದಾಡ್ತಾ ಇದ್ದೆ. ಇವಾಗಂತೂ ತೆವಿಯೋದೆಲ್ಲ ಕಲ್ತ್ಕೊಬಿಟ್ಟಿದ್ದಾನೆ, ತೆಳ್ಕೊಂಡು ಬರ್ತಾ ಇರೋದೆ ಮುಂದೆ ನೋಡಿದ ತಕ್ಷಣ ಆ ಕಡೆ ಈ ಕಡೆ ತೆವಳೋದು. ಫುಲ್ ನಾನು ವೀಡಿಯೋ ಮಾಡ್ಕೊಡ್ತಾ ಇದ್ ಮಾಡ್ಕೊಳ್ತಾ ಇದ್ನಲ್ಲ ಅದನ್ನು ನೋಡ್ತಾ ಇದ್ದಾನೆ, ನಾನು ಮಾತಾಡಿಸ್ತಾ ಇದ್ದೆ.
ಫುಲ್ ಕಾನ್ಸಂಟ್ರೇಟ್ ಅವನಿಗೆ. ಆಮೇಲೆ ಅಮ್ಮ ಬಂದು ಎತ್ಕೊಂಡು ಮುದ್ದಾಡ್ತಾ ಇದ್ದಾರೆ. ಅಲ್ಲಿ ತುಂಬ ಹೊತ್ತಿರ ತುಂಬ ಹೊತ್ತು ಇರಲಿಲ್ಲ ಅಂತಲ್ಲ, ನಾನು ವ್ಲಾಗ್ ಮಾಡ್ಕೊಳ್ಳಿಲ್ಲ ತುಂಬ ಹೊತ್ತು. ನಾನು ಸುಮಾರು ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ ಅಷ್ಟೇ. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಬಟ್ ನಾನು ವ್ಲಾಗ್ನೆಲ್ಲ ಮಾಡ್ಕೊಳ್ಳಿಲ್ಲ, ಏನಕ್ಕಂದರೆ ಎಲ್ಲ ಮಾತಾಡ್ತಾ ಕೂತ್ಕೊಂಡ್ಬಿಟ್ಟಿದ್ವಿ. ಸೊ ಮಾತಾಡ್ತಾ ಮಾತಾಡ್ತಾ ನಾನು ಆ ಕಡೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಫುಲ್ ವ್ಲಾಗ್ ಕಂಟಿನ್ಯೂ ಮಾಡೋದೇ ಮರ್ತುಬಿಟ್ಟಿದ್ದೀನಿ.
ಫ್ರೆಂಡ್ಸ್, ಬೆಳ ಬೆಳಗ್ಗೆನೇ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಂತೂ ಫುಲ್ ಚಳಿ ಇದೆ. ನನಗಂತೂ ಎದ್ದಿದ ತಕ್ಷಣ ಫುಲ್ ಚಳಿ, ಆ ಮತ್ತೆ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಇವಾಗ ಸ್ವಲ್ಪ ಹೊತ್ತು ಎಚ್ಚರ ಆಗಿರೋದಿಲ್ಲ, ಅದಕ್ಕೆ ವಾಯ್ಸ್ ಎಲ್ಲ ಇನ್ನೂ ಒಂಥರ ಇದೆ. ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಆಮೇಲೆ ತುಂಬ ಜನ ಅಕ್ಕ ವಾಯ್ಸೇ ಬರ್ತಿಲ್ಲ ನಿಮ್ಮದು, ಜೋರಾಗಿ ಮಾತಾಡಿ ಅಂತ ಹೇಳ್ತೀರಾ. ಮಾರ್ನಿಂಗ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ವಾಯ್ಸ್ ಏನಂದರೆ ಇನ್ನೂ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸಲ್ಲಿದೆ. ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ನನಗೆ ಏನಂದರೆ ಸಿಕ್ಸ್ ಓ ಕ್ಲಾಕ್ ಕರೆಕ್ಟಾಗಿ ಎಚ್ಚರ ಆಯಿತು. ಎದ್ದೇಳಬೇಕು ಅಂತ ಅಂದ್ಕೊಂಡೆ. ಎದ್ದೇಳೋಕ್ಕಿಂತ ಒಂದು ಫುಲ್ ಚಳಿ ಚಳಿ. ಸೊ ಎದ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಬಂದರೆ ಇನ್ನೂ ನೀರೆಲ್ಲ ಮುಟ್ಟಿದ ಮೇಲೆ ಅಂತ ಇನ್ನೂ ಚಳಿ ಚಳಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ವೆಟರ್ ಹಾಕ್ಕೊಂಡು ಬಂದ್ಬಿಟ್ಟು ನನಗೆ ಅಷ್ಟು ಚಳಿ ಆಗ್ತಾಯಿತ್ತು. ಇವಾಗ ಬಿಸಿನೀರು ಮಾಡಲಿಕ್ಕೆ ನಂದು ಡೈಲಿ ರೊಟೀನ್. ಹಾಗಾಗಿ ಇವತ್ತು ಬೆಳ ಬೆಳಗ್ಗೆ ಹಂಗೆ ವ್ಲಾಗ್ನ ಶುರು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಶುರು ಮಾಡ್ತಾಯಿದ್ದೀನಿ. ಇವಾಗ ಬಿಸಿನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಒಂದು ಕಡೆ, ಹಾಗೆ ಇನ್ನೊಂದು ಕಡೆ ಚಹಾ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ. ಟೀ ಮಾಡೋದಕ್ಕೆ ಟೀ ಮಾಡೋದಕ್ಕೆ ಟೀ ಪುಡಿ ಇಟ್ಟೆ, ಟೀ ಪುಡಿ ಬೇಯಲಿಕ್ಕೆ ಹಾಕಿದ್ದೀನಿ. ಬಟ್ ಇನ್ನು ನಾನು ಸ್ಟವ್ ಆನ್ ಮಾಡಿಲ್ಲ, ಏನಂದರೆ ಬಿಸಿನೀರು ಕಾಯ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ನೀರು ಕುಡಿಯೋಷ್ಟ್ರಲ್ಲಿ ಟೀ ಆಗ್ಬಿಡುತ್ತಲ್ವ ಅಂತ ಹೇಳಿ. ಸೊ ಇವಾಗ ಮಾಡ್ತೀನಿ. ಎಷ್ಟು ಚಳಿ ಆಗ್ತಿದೆ ಅಂದರೆ ಫ್ರೆಂಡ್ಸ್, ಒಂಥರ ನಮಗೆ ಡಿಸೆಂಬರಲ್ಲಿ ಆಗುತ್ತಲ್ವ, ಈ ಸಲ ಅಂತೂ ಫುಲ್ ನಮಗೆ ಮಳೆಗಾಲನೇ ಆಗೋಯ್ತು ತುಂಬ ದಿನ ಅಂತ ಹೇಳ್ಬೋದು. ಯಾವಾಗಲೂ ಈ ಟೈಮಲ್ಲಿ ಗೌರಿ ಹಬ್ಬ ಆದಮೇಲೆ ಕರೆಕ್ಟಾಗಿ ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಬಟ್ ಬಿಸಿಲೇ ಇಲ್ಲ, ಆಗಲೇ ಮಳೆ ಮತ್ತೆ ಶುರುವಾಗ್ಬಿಟ್ಟಿದೆ. ಜಾಸ್ತಿನೇ ಬರೋದು ಹೋಗೋದು ಹಂಗೆ ಮಾಡ್ತಿದೆ ಮಳೆನೂ. ವೆದರು ಇನ್ನೂ ಕೂಲಾಗೇ ಇದೆ. ಬಿಸಿಲೇ ಬರ್ ಬಂದರೆ ಸಾಕಪ್ಪ ಒಂದು ಸ್ವಲ್ಪ ಅನಿಸ್ತಿರುತ್ತೆ. ಬಟ್ ಗೊತ್ತಲ್ಲ ನಿಮಗೆ ಬೇಸಿಗೆಯಲ್ಲಿ ಹೆಂಗಾಗ್ಬಿಡುತ್ತೆ ಅಂತ. ಅಗೇನ್ ನಮಗೆ ಮಳೆ ಯಾವಾಗ ಬರುತ್ತಪ್ಪ, ಹಿಂಗೆ ನಮ್ಮದು ಯಾವಾಗಲೂ ಒಂದು ಸೀಸನ್ಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗಿ ಇರೋದಕ್ಕೆ ಆಗೋದೇ ಇಲ್ಲ. ಬಟ್ ಈ ಸಲ ಈ ಟೈಮಲ್ಲಿ ಸ್ವಲ್ಪ ಬಿಸಿಲು ಬರಬೇಕಿತ್ತು, ಬಟ್ ಸ್ಟಿಲ್ ಹಾಗೆ ಒಂಥರ ಮೋಡ ಕವಿದ ವಾತಾವರಣ ಮತ್ತು ಚಳಿ ಚಳಿ ಥರನೇ ಇದೆ ವೆದರು. ಹಾಗೆ ಫ್ರೆಂಡ್ಸ್, ಬಿಸಿನೀರು ರೆಡಿ ಆಯಿತು. ಬಿಸಿನೀರು ಕುಡಿದ್ಬಿಟ್ಟು ಹಾಗೆ ಆಮೇಲೆ ಟೀ ಕುಡಿದ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಕ್ಕಂದರೆ ನಾನು ಸ್ವಲ್ಪ ಟೀ ಕುಡ್ಬಿಟ್ಟು ಹೋಗ್ಬಿಟ್ಟು ಇನ್ನು ಬಾಗಿಲಿಗೆ ರಂಗೋಲಿ ಹಾಕಿಲ್ಲ. ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕಿ ಬಂದು ಟಿಫನ್ ಮಾಡಬೇಕಿನ್ನ. ಟಿಫನ್ ಏನು ಮಾಡೋದು ಅಂತ ನೈಟ್ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದೆ. ಬಟ್ ಇವರು ಲಂಚ್ ಬಾಕ್ಸ್ ಎಲ್ಲ ತೊಗೊಂಡು ಹೋಗೋದ್ರಿಂದ ಏನು ಮಧ್ಯಾಹ್ನದ ಊಟಕ್ಕೆ ಏನು ಮಾಡೋದು, ಮತ್ತು ನನಗೆಲ್ಲ ಒಟ್ಟೊಟ್ಟಿಗೆ ಆಗ್ಬಿಡ್ಬೇಕು. ಟಿಫನ್ ಮಾಡಬೇಕಿಲ್ಲಿ, ಮತ್ತು ಜೊತೆಗೆ ಅವ್ರ ಬಾಕ್ಸ್ ಕಟ್ಟಲಿಕ್ಕೆ ಏನು ಮಾಡೋದು, ಅದು ಇದು ಅಂತೆಲ್ಲ ಇರುತ್ತೆ. ಸೊ ಅದಕ್ಕೆ ಬೀನ್ಸ್ ಕ್ಯಾರೆಟ್ ಕೂಡ ತೊಗೊಬಂದಿದ್ದೀವಿ. ಬಿಸಿಬೇಳೆ ಭಾತ್ ಮಾಡೋಣ, ಅಲ್ಲಿಗೆ ಒಂದು ಬಾಕ್ಸಿಗೆ ಬಿಸಿಬೇಳೆ ಭಾತ್ ತೊಗೊಂಡು ಹೋಗ್ತೀನಿ ಅಂತ ಇದ್ರು ಅಂತ ಅಂದ್ಬಿಟ್ಟು ಈಗ ನೋಡೋಣ. ಇಲ್ಲಿಗೆ ಸಾಧ್ಯ ಅಂದರೆ ಉಪ್ಪಿಟ್ಟು ಅಥವಾ ಏನಾದರೂ ಬೇರೆ ಏನಾದರೂ ಮಾಡ್ತೀನಿ. ಮತ್ತು ಲಂಚ್ ಬಾಕ್ಸಿಗೂ ಬೇಳೆ ಭಾತ್ ಏನಾದರೂ ಮಾಡಬೇಕು, ಮೊಸರನ್ನ ಈ ಥರ. ನಾನು ಅವ್ರ ಬಾಕ್ಸಿಗೂ ಕಟ್ಟೋದ್ರಿಂದ ಸ್ವಲ್ಪ ಬ್ಯಾಲೆನ್ಸ್ಡಾಗಿ ಏನಾದರೂ ಇಲ್ಲೇನು ಮಾಡ್ತೀನಿ ಅಲ್ಲಿಗೆ ಏನು ಮಾಡ್ತೀನಿ ಅಂತ ನೋಡಿಕೊಂಡು ಕಟ್ಟಬೇಕಾಗತ್ತೆ, ಮಾಡಬೇಕಾಗತ್ತೆ ಅಡುಗೆನ.
ಹಾಗೆ ಫ್ರೆಂಡ್ಸ್, ಮಾರ್ನಿಂಗ್ ನಾನು ಜೋಳದ ರೊಟ್ಟಿ ಮತ್ತು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಜೋಳದ ರೊಟ್ಟಿ ಮಾಡ್ತೀನಿ, ಬಟ್ ನಮ್ಮ ಉತ್ತರ ಕರ್ನಾಟಕದ ಮಂದಿ ಅಷ್ಟು ಚಂದ ರ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ. ನಮ್ಗೆ ಅಕ್ಕಿ ರೊಟ್ಟಿ ಮಸ್ತ್ ಬರುತ್ತೆ ಮಾಡೋದಕ್ಕೆ. ಬಟ್ ಮಾಡ್ತೀವಿ, ಚೆನ್ನಾಗಿರುತ್ತೆ. ಮನೆಯಲ್ಲಿ ನೋಡ್ಬೋದು, ನಮ್ಮ ಏನದು ನಮ್ಮ ಮನೇಲಿ ಮಾಡಿರೋಂಥ ಜೋಳದ ರೊಟ್ಟಿ, ಚಟ್ನಿ, ತುಪ್ಪ ತುಂಬಾ ಚೆನ್ನಾಗಿತ್ತು. ಸೇಮ್ ಅಕ್ಕಿ ರೊಟ್ಟಿ ಥರನೇ ಅಂತಲೇ ಅನ್ನಿಸ್ತು.
ಫ್ರೆಂಡ್ಸ್, ಸೌರ ಕಲೆಕ್ಷನಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ ಎಲ್ಲ ಬಂದಿದೆ. ಸೊ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಸೊ ನೀವು ಬೇಕು ಅಂತ ಹೇಳಿದ್ರೆ ನಾನು ಸ್ಕ್ರೀನ್ ಮೇಲೆ ನನ್ನ ಫೋನ್ ನಂಬರ್ ಹಾಕಿರ್ತೀನಿ, ನೀವು ಅದಕ್ಕೆ ವಾಟ್ಸಪ್ ಮಾಡಿ ಸ್ಯಾರಿ ಕೂಡ ಬುಕ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಫ್ರೆಂಡ್ಸ್. ತುಂಬ ಕಲರ್ ಕಾಂಬಿನೇಷನ್ ಅಂತೂ ಮಸ್ತಿದೆ. ಇದಕ್ಕಂತೂ ನನಗೆ ಈ ಗ್ರೀನ್ ಮೇಲೆ ರೆಡ್ ಕಲರ್ದು ಕಲಂಕಾರಿ ಬ್ಲೌಸ್ ಹಾಕಿದರೆ, ಇದ್ರ ಮೇಲೆ ವೈಟ್ ಕಲರ್ ಕಲಂಕಾರಿ ಬ್ಲೌಸ್ ಎಲ್ಲ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ಮಸ್ತ್ ಟ್ರೆಂಡಿಂಗ್ ಇದೆ. ಸ್ಯಾರೀಸ್ ಎಲ್ಲ ಎತ್ತಿಟ್ಬಿಟ್ಟಿದ್ವಿ, ನೋಡ್ಬೋದು. ಈ ಥರ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇವಾಗ ತುಂಬ ಟ್ರೆಂಡ್ ಇದೆ ಅಲ್ವಾ, ಇದರಲ್ಲೂ ಒಳ್ಳೊಳ್ಳೆ ಕಲರ್ಸ್ ಎಲ್ಲ ಅವೈಲಬಲ್ ಇದೆ. ಸೊ ನಾನು ಹೇಳ್ದಾಗೆ ನೀವು ಸೌರ ಡಾಟ್ ಕಲೆಕ್ಷನ್ನ ವಿಸಿಟ್ ಮಾಡಿದ್ರೆ ಸ್ಯಾರಿನ ಆರಾಮ್ಸೆ ಬೈ ಮಾಡ್ಬೋದು. ಈವನ್ ಇನ್ ಕೇಸ್ ನಿಮಗೆ ಈ ಸ್ಯಾರೀಸ್ನೆಲ್ಲ ಸ್ಕ್ರೀನ್ಶಾಟ್ ತೊಗೊಳ್ಳಿ ಬೇಕಾದರೆ, ನಾನು ತೋರಿಸಿರೋ ಸ್ಯಾರೀಸು ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ತಮ್ನೇಲಲ್ಲಿ ನಾನು ಫೋನ್ ನಂಬರ್ನ ಹಾಕಿರ್ತೀನಿ. ಸೊ ಮೆನ್ಷನ್ ಮಾಡಿಬಿಟ್ಟು ನೀವು, ಅಂದರೆ ಮೆನ್ಷನ್ ಮಾಡಿರ್ತೀನಿ, ನೀವು ಆ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ಸ್ಯಾರೀಸ್ನೆಲ್ಲ ಬೈ ಮಾಡ್ಬೋದು. ಇದರಲ್ಲೂ ಅಷ್ಟೇ ಒಳ್ಳೊಳ್ಳೆ ಕಲರ್ಸ್ ಎಲ್ಲ ಅವೈಲಬಲ್ ಇದೆ. ಇವನ್ ಪರ್ಪಲ್ ಕಲರ್ ಅಂತೂ ತುಂಬ ಜನ ಲಾಸ್ಟ್ ಟೈಮ್ ಬೈ ಮಾಡ್ಕೊಂಡಿದ್ರಿ. ಸೊ ಮತ್ತೆ ರೀಸ್ಟಾಕ್ ಆಗಿದೆ. ಹಾಗೆ ತುಂಬ ಜನ ಈ ರೀತಿ ವೈಟ್ ಕಲರ್ ಬ್ಲೌಸ್ ಎಲ್ಲ ಕೇಳ್ತಾ ಇದ್ರಿ, ಸೊ ಅದು ಕೂಡ ರೀಸ್ಟಾಕ್ ಆಗಿದೆ. ಅದಷ್ಟೇ ಅಲ್ಲದೆ ಕಲಂಕಾರಿದು ನಾನು ನಿಮಗೆ ಆಲ್ರೆಡಿ ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೆ. ಆ ಕಲಂಕಾರಿ ಸ್ಯಾರೀಸ್ ಕೂಡ ಇದು ಸಾರಿ ಕಲಂಕಾರಿ ಬ್ಲೌಸ್ ಕೂಡ ರೀಸ್ಟಾಕ್ ಆಗಿದೆ. ನಾನು ಹೇಳ್ದಾಗೆ ಈ ರೀತಿ ಮ್ಯಾಚ್ ಮಾಡಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಒಂದು ಅಷ್ಟು ನೋಡಿದ್ರಲ್ವಾ. ಹಾಗೆ ಆರ್ಗ್ಯಾನ್ಸದಲ್ಲಿ ನಾನು ತೋರಿಸ್ತೀನಿ, ಬಟ್ ಈ ಯೆಲ್ಲೋ ಕಲರ್ ಅಂತೂ ಸ್ಟಾಕ್ ಇಲ್ಲ.
ಇದು ಆರ್ಗ್ಯಾನ್ಸ್ ಸಿಲ್ಕ್ ಬರುತ್ತೆ, ಬಟ್ ಅಂದರೆ ಥಿನ್ ಆಗಿದೆ sari, but light weight sari, ಚೆನ್ನಾಗಿದೆ. ಬಟ್ ಬೇರೆ ಕಲರ್ಸ್ ಎಲ್ಲ ಅವೈಲಬಲ್ ಇದೆ. ಆರ್ಗ್ಯಾನ್ಸ್ ಬರುತ್ತೆ ಇದು ಸ್ಯಾರಿ. ನಿಮಗೆ ಯೆಲ್ಲೋ ಕಲರ್ ಅಂತೂ ಸಿಗೋದಿಲ್ಲ, ಏನಕ್ಕಂದ್ರೆ ಇದು ತುಂಬ ಕೇಳಿದ್ರು ಸ ಅಂದ್ಬಿಟ್ಟು ಈ ಒಂದು ಕಲರ್ ಪರ್ಟಿಕ್ಯುಲರ್ ಆಗಿ ಸೋಲ್ಡ್ ಔಟ್ ಆಗಿಬಿಟ್ಟಿದೆ ಈ ಒಂದು ಪ್ಯಾಟ್ರನಲ್ಲಿ ಸ್ಯಾರೀಸು. ಸೊ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಇದ್ರಲ್ಲಿ ಬಟ್ ಬೇರೆ ಕಲರ್ಗಳು ಸಿಗುತ್ತೆ, ನೀವು ಬೈ ಮಾಡ್ಬೋದು. ಹಾಗೆ ಇದೊಂದು ಸೆಮಿ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ಬ್ಲ red and black combination, red and black combination combination ಅಂದರೆ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ ನೋಡಿ. ರೆಡ್ ಮತ್ತು ಬ್ಲ್ಯಾಕ್ ಇದು ಒಳ್ಳೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇದು ಸ್ವಲ್ಪ ಕ್ಯಾಮ್ರಾದಲ್ಲಿ ಕಿನ್ನ ಇನ್ನೂ ಡಾರ್ಕ್ ಆಗಿ ತುಂಬ ಅಟ್ರಾಕ್ಟಿವ್ ಆಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ, ಇದೊಂದು ತುಂಬ ಟ್ರೆಂಡಿಂಗ್ ಇರ್ತಕ್ಕಂಥ ಸ್ಯಾರಿ. ಸೊ ಇದು ಒಂದು ರೀಸ್ಟಾಕ್ ಆಗಿದೆ ಈ ಕಲರ್ ಪರ್ಟಿಕ್ಯುಲರ್ ಆಗಿ. ಅದಷ್ಟೇ ಅಲ್ಲದೆ ಜಾರ್ಜೆಟ್ ಸ್ಯಾರಿ ನೋಡ್ಬೋದು. ಈ ಜಾರ್ಜೆಟ್ ಸ್ಯಾರಿ ತುಂಬ ಚೆನ್ನಾಗಿದೆ, ಪ್ರೀಮಿಯಮ್ ಆಗಿದೆ, ತುಂಬ ಒಳ್ಳೆ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಎಲ್ಲ ಅವೈಲಬಲ್ ಇದೆ. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಈ ಒಂದು ವ್ಲಾಗ್ನ ನಾನು ಈ ಸ್ಯಾರಿನೆಲ್ಲ ತೋರಿಸ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.